ಆಕಳ ಹೊಟ್ಟೆಯಾಗ ನೀ ಎಷ್ಟು ದಿವ್ಸಕ್ಕೆ ಬೆಳೆದಿ, ಆಕಳ ಹೊಟ್ಟೆಯಾಗ ನಿನಗೆ ಎಷ್ಟು ದಿವ್ಸ ಕೈಕಾಲು ಚಿಕ್ಕದು, ನಾಯಿ ಹೊಟ್ಟೆಯಾಗ ನಿನಗೆ ಎಷ್ಟು ಎಷ್ಟು ದಿನಕ್ಕೆ ನಿನ್ನ ಕೈಕಾಲು ಚಿಗದಾವ ಅನ್ನುವಂಥದ್ದು ಲೆಕ್ಕ ಮಾಡಿ ಹೇಳು. ಮುಂದಿನ ಪಾಳ್ಯಕ್ಕೆ ಆರತಿ ಮಾಡಿ ತಿಳಿತದ ನಿನ್ನ ಲೆಕ್ಕ.
ಹೌದಾ ಸರ್? ನಾನೇ ಹೇಳನು.
ಕನಸು ಯಾವಾಗ ಬೀಳ್ತಂದ್ರ ಈ ಕಡೆ ಪೂರ್ಣ ನಿದ್ದಿನೂ ಇಲ್ಲ, ಈ ಕಡೆ ಪೂರ್ಣ ಎಚ್ಚರನೂ ಇಲ್ರಿ.
ಹೌದು,
ಹತ್ತು ನಿಮಿಷದ ಕಾಲ ತಮ್ಮೆಲ್ಲರಿಗೂ ಒಂದು ಒಳ್ಳೆಯ ವಿಚಾರ ಹೇಳಬೇಕಾಗ್ಯದ.
ಹೇಳ್ರಲ್ಲ, ಹೇಳ್ರಿ.
ನಮ್ಮ ಕಮಿಟಿ ಅಣ್ಣವರು ಒಂದು ನೇರವಾಗಿ ಮಾರ್ಮಿಕವಾದ ವಿಷಯ ಇಟ್ಟುಕೊಟ್ಟಾರ.
ಹಾ ಹಾ ಇಟ್ಟು ಕೊಟ್ಟಾರಲ್ರಿ.
ಯಾವುದು?
ಹೌದು,
ಜಗತ್ತಿನೊಳಗೇನು ಪ್ರಾಣಿ ಜನ್ಮ ಶ್ರೇಷ್ಠ ಅದೋ
ಶ್ರೇಷ್ಠ ಅದು
ಅಥವಾ ಮನುಷ್ಯನ ಜನ್ಮ ಶ್ರೇಷ್ಠ? ಇದೇ ವಾದದಲ್ರಿ.
ಹಾ, ಇದೇ ವಾ
ತಾವೆಲ್ಲ ಗುಬ್ಬ್ಯಾಡ, ಹಿಳ್ಳಿ, ಅಗರ್ಖೇಡ, ಶಿರಗೂರ ಈ ಕಡೆ ಎಲ್ಲರೂ ನೀವು ಬಲ್ಲವರಿದ್ದೀರಿ.
ಇದ್ದೀರಿಪ್ಪ, ಇದ್ದೀರಿ.
ಮತ್ತು ಅವ್ರು ಮಾತಾಡಾಗ ನೀವು ಇಬ್ಬರು ಟಾಳಿನೂ ಹೊಡೆದಿರಿ. ಆ ಬಾಬಾ, ನನಗೆ ಹೊಡಿತೀರಿ ನೋಡೋಣ ಈಗ.
ಹಾ, ಹೌದು
ಯಾಕಂದ್ರೆ ನೀವು ಶಿರಗೂರ್ದಾಗ ಪದ ಹಾಡ್ದವ್ರಿದ್ದೀರಿ.
ಹೌದು
ಅವ ಮಾತಾಡೋ ಮುಂದೆ ಟಾಳಿ ಹೊಡೆದ್ರಿ, ಹೆಚ್ಚು ಕಡೆ ಮಾಸ್ತರ್ ಮಾತಾಡೋ ಮುಂದೆ
ಹೌದೌದು.
ಹಿರಗಾಣನ ಲೆಕ್ಕ ಈಗ ಬಿಡೋನು.
ಹಾ, ಈ ಕಡೆ ಮಾಸ್ತರ್ ಕಡೆ ಬರೋ ನಿನ್ನ.
ಮಾತಾಡಿರುವಂಥ ಮಾಸ್ತಾರ
ಹೌದು, ಇಬ್ಬರಾಗ್ಯಾರ ಇವತ್ತವ್ರು ಮನೇಲಿ ಯಾರು ನಿಮ್ಗೆ ಜರ
ಮನ್ಯಾಲಾಗ್ಯಾರ?
ಇಲ್ಲ.
ನೀನೇ ಹಿಂಗಂದಿದ್ರೆ ಹೆಂಗ?
ಹಾ,
ಮನ್ಯಾಲಾಗ್ಯಾರ ಅನ್ನುವಂಥ ತಲೆ ಅಂತ ತೆಗೆದು ಹಾಕ್ರಿ.
ನಾ ಇದ್ದೀನಿ ನನ್ನ ಕಡೆ ಒಬ್ರಿಗೆ ಬಿಡೋದಪ್ಪ. ಹಾ,
ಏನು ಮಾತಾಡಿದ್ರ ಅವರು?
ಏನು ಮಾತಾಡಿದ್ರು?
ಒಂದು ಆಕಳ
ಹಾ
ಅದ್ರ ಹೆಂಡಿ ಅದನ್ನು ಒಯ್ದು ಸುಟ್ರೆ ಏನಾಗ್ತದಂದ್ರಿ?
ಹಾ, ಏನ್ರಿಪ್ಪ?
ಪ್ರಸಾದ ಆಗ್ತದಂದ್ರ. ಇದೇ ಮಾತಿಗೆ ಟಾಳಿ ಹೊಡೆದಿರ್ಲ ಕಕ್ಕ.
ಪ್ರಸಾದ್. ಹಾ
ಆಮ್ಯಾಲ ಆಕಳು ಗೋಮೂತ್ರ ಅಂದ್ರ ಮೂತ್ರ, ಅದನ್ನ ಪ್ರತಿನಿತ್ಯ ಒಂದೊಂದು ಚಮಚ ಕುಡಿತಾರ ಅಂದಾಗನು ಟಾಳಿ ಹೊಡೆದಿರಲ್ಲ.
ಹಾ ಹಾ, ಹೌದು,
ಇವೇ ಮಾತಾಡಿರಲ್ರಿ. ಇನ್ನ ಈ ಎರಡು ಮೂರು ವಿಷಯ ಅವರು ಶ್ರೇಷ್ಠ ಮಾಡಿ ಮಾತಾಡಿದ್ರು.
ಮಾತಾಡ್ಯಾರು ಮಾತಾಡ್ಯಾರು.
ಆದ್ರೆ ಮನುಷ್ಯನ ಜನ್ಮ ಭಾಳ ಕೀಳದತ್ತ ಹೇಳಿದ್ರು ಅವರು.
ಹೌದು ಹೌದ್ರಿ.
ಹೌದಲ್ರಿ? ಲೆಕ್ಕದ ಮ್ಯಾಗ ಕೇಳ್ರಿ, ಎಲ್ಲಾರು ಲೆಕ್ಕಾಚಾರ ಮೇಲೆ ಹೇಳ್ತೀನಿ, ಲೆಕ್ಕಾಚಾರ ಮೇಲೆ ಕೇಳ್ರಿ.
ಹಾ, ಹೇಳ್ರಿ.
ನೀವು ಟಾಳಿ ಹೊಡೀರಿ, ಕೂಗು ಹೊಡ್ರಿ, ನನಗೇನು ಸಿಟ್ಟಿಲ್ಲ.
ಹೌದು.
ಆಕಳ್ನು ಪ್ರಾಣಿನೇ,
ಏನು?
ಆಕಳ್ನು ಪ್ರಾಣಿನೇ, ಎಮ್ಮಿನೂ ಪ್ರಾಣಿನೇ, ಹೌದ್ರಿ?
ಪ್ರಾಣಿನೇ ಪ್ರಾಣಿನೇ. ಹೌದು
ನಾಯಿನೂ ಪ್ರಾಣಿನೇ, ಬೆಕ್ಕನು ಪ್ರಾಣಿನೇ,
ಹೌದು, ಇಲ್ಲೇ ಬಿಗಿತದ ಬಿಡ್ರಿ ನಿಮಗೆ ಜರ.
ಹೌದ್ರಿ ಕಾಕ?
ಹೌದು.
ಆದ್ರ ನಾ ಕೇಳ್ತೀನಿ ಹಿರಗಣ್ಣ, ಆಕಳ ಮೂತ್ರ ಕುಡ್ದಂಗ ನಾಯಿ ಮೂತ್ರ ಕುಡಿತಿ?
ಹಾ, ಹೇ
ಏ ಪ್ರಾಣಿ ನಿಂದದೋ ಕುಡಿಯದರ್ದು,
ಹಂಗ.
ಆ ಜಲಮ ನಿಂದದೋ ಕುಡಿಯದರ್ದು. ನೀ ಆಕಳ ಮೂತ್ರ ಕುಡ್ದಂಗ ಬೆಕ್ಕಿನ ಉಚ್ಚಿ ಕುಡಿತಿ?
ಹಾ, ಹೌದು.
ಕುಡಿತೇನು?
ಇಲ್ಲ.
ಕುಡಿತಾನೇನು ಕಾಕ?
ಆಹಾ ಕಾಕ ತಲೆ ಆಡಿಸದ.
ಕುಡಿತಾನ? ಬ್ಯಾಡ. ಆಕಳ ಆಕಳ ಭಸ್ಮ ಹಚ್ಕೊಂಡಂಗ ನಾಯಿದ್ ಹಚ್ಕೋತಾನ?
ಆಹಾ
ಯಾಕೋ ನಿನ್ನ ಪ್ರಾಣಿಯೋ ಅಥವಾ ಅಲ್ಲದು?
ಅದು ಅದಲ್ರಿ,
ನಿನ್ನ ಪ್ರಾಣಿಯೋ ಅಥವಾ ಅಲ್ಲದು?
ಆದ್ರ ನಿಮ್ಮದು ಪ್ರಾಣಿದು ನಿಮಗೆ ಹೂ ಅನ್ಸಾರಿ ಬಿಡಲ್ಲ ಇವತ್ತ.
ನಿಮ್ಮ ನಿಮಗ ಏ ಸುಮ್ಕುಂದ್ರ, ನೀ ಮಾತಾಡಬೇಡ, ನೀ ಸುಮ್ಕುಂದ್ರು.
ಹೌದು
ಯಾಕತ್ ಕೇಳಿದರ ಯಾಕ ಆಕಳ ಮೂತ್ರನೇ ಕುಡಿಬೇಕು, ಯಾಕ ಆಕಳ ಗೊಬ್ಬರದಿಂದ ಸಾರಿಸ್ಬೇಕು, ಯಾಕ ಆಕಳ ಸಗಣಿನೇ ಅದು ಪ್ರಸಾದ ಆಗ್ತದ ಅನ್ನೋದು ಗೊತ್ತೈತೆ ನಿಮಗ?
ಹೌದಾ? ಗೊತ್ತಿಲ್ರಿ.
ಏ ಹುಚ್ಚ, ಆಕಳ ತಲಿ ಒಳಗ ಮೂರು ಕೋಟಿ ದೇವತರದಾರೋ ಹುಚ್ಚ.
ಹೌದಾ
ಆಕಳ ತಲಿ ಒಳಗ ಮೂರು ಕೋಟಿ ದೇವತರು, ಆಕಳ ಬಾಲಿನೊಳಗ ಮೂರು ಕೋಟಿ ದೇವತರು, ಆಕಳ ಅಂಗಾಂಗದೊಳಗ ಮೂವತ್ತ್ ಮೂರು ಕೋಟಿ ದೇವತರ ತಿಳ್ಕೊಂಡು ಅದರ ಆಕಳ ಮೂತ್ರ ಮತ್ತು ಅದರ ಗೊ ಗೊಬ್ಬರ ಸಾರಸ್ತಾರ. ಹುಚ್ಚಿ, ನಿನಗೇನು ಗೊತ್ತದ?
ಹೌದಾ?
ನಿನ್ನ ಪ್ರಾಣಿ ಜರ ಶ್ರೇಷ್ಠ ಇದ್ರ ಮುಂದಿನ ಪಾಳ್ಯಕ್ಕೆ ಸಾರಿಸು. ನಾಯಿ ತಂದು ಸಾರಿಸು, ಎಮ್ಮಿ ತಂದು ಸಾರಿಸು, ಬೇಡ ಬೆಕ್ಕಿನ ತಂದು ಸಾರಿಸು.
ಹೌದು.
ನೀವೊಂದು ಮಾತು ಹೇಳಿದಿ, ನನ್ ನಂದಿ ಕೋಲ್ ಆಗ್ಬೇಕಾದ್ರ ಅದನ್ನು ಆಕಳದೆ.
ಏನ್ ಹೇಳಿದ್ರಿ? ಹಾ ಹೌದಾ?
ಇದು ಎಲ್ಲ ಯಾಕತೆ ಕೇಳಿದ್ರ, ಇದು ಎಲ್ಲದ್ರೊಳಗೂ ಆಕಳ ಮತ್ತು ಬಸವಣ್ಣನ ಗರ್ಭದೊಳಗ ಮೂವತ್ತ್ಮೂರು ಕೋಟಿ ನನ್ನ ದೇವತ್ರ ವಾಸ ಅದತ್ತೇಳಿ ಅದಕ್ಕಷ್ಟು ಕಿಮ್ಮತ್ತದ.
ಹಾ ಹೌದೌದು.
ಈಗ ಇಲ್ಲಿದಿಂದ ವಿಷಯ ಬಿಡಿಸೋನು.
ಹಾ
ಈಗ ನಿಂದು ಪ್ರಾಣಿ ಜನ್ಮ, ನಂದು ಮಾನವ ಜನ್ಮ, ಹೌದಿಲ್ರಿ?
ಹಾ ಮಾನವ ಜನ್ಮ. ಹೌದು.
ನಾ ಹುಟ್ಟಿ ಬರಬೇಕಾದ್ರ
ಏನು ನಾ ಹುಟ್ಟಿ ಬರ್ಬೇಕಾದ್ರ?
ನನಗ ಕ್ರಮಾವ.
ಹೌದು.
ಏನ್ ಹೇಳ್ತಾನೆ? ವಿಷಯ ಹಾಳು ಮಾಡಬೇಡ್ರಿ.
ಹಾ
ವಿಷಯ ಭಾಳ ಈಗ ಸದ್ ಲೈನ್ ಕತ್ತದ, ಇಲ್ಲೇ ನಿಮ್ಮ ಕೆಲಸ ತಕ್ಕೋಬೇಕಾಗಿದೆ, ಇಟ್ಟೇ ಅದ, ಈಗ ಸಮಯ ಇಲ್ಲ.
ಹಾ ಹೌದು
ನನ್ನ ಮಾನವ ಜನ್ಮ ತಾಯಿ ಗರ್ಭದೊಳಗೆ ಮೂಡ್ತಂದ್ರೆ ಒಂಬತ್ತು ತಿಂಗಳು ಒಂಬತ್ತು ದಿವ್ಸಕ್ಕೆ ಹುಟ್ಟಿ ಬರ್ತದ.
ಹೌದು ಹೌದು ಹೌದು.
ಹುಟ್ಟಿ ಬರ್ತದೇನಿಲ್ರಿ?
ಹಾ
ಇವತ್ತು ನನ್ನ ತಾಯಿಗೆ ಗರ್ಭ ನಿತ್ತಂದ್ರೆ ಮೂರು ತಿಂಗಳಿಗೆ ಒಂದಿಷ್ಟು ಅಡಿಕೆ ಹೋಳಿನಷ್ಟು, ನಾಲ್ಕು ತಿಂಗಳಿಗೆ ಲಿಂಬಿ ಹೋಳಿನ ಲಿಂಬಿ ಹಣ್ಣಿನಷ್ಟು, ಐದು ತಿಂಗಳಿಗೆ ಹಿಂಗೆ ಬೆಳೀತಾ ಬೆಳೀತಾ ಬುರುಗದ ಆಕಾರ, ಶರೀರ, ತಲಿ, ಕೈಯ, ಕಾಲ ಹಿಂಗೆ ತಿಂಗಳಾನ್ಗಟ್ಲೆ ಚಿಗತ್ ಬರ್ತಾವ.
ಹೌದು ಹೌದು.
ಮುಂದೆ ಪೂರ್ಣ ಏಳು ತಿಂಗಳೈತಂದ್ರೆ ಅವಾಗ ಜೀವಾತ್ಮ ಅದ್ರೊಳಗೆ ಪ್ರವೇಶ ಆಗ್ತಾನ, ಅವಾಗ ರೋಮಗಳು ಬೆಳಿತಾವ.
ಬೆಳಿತಾವ.
ಇದು ನಂದು ಮಾನವಂದ ಐತ್ರಿ.
ಮಾನವದ.
ಒಂಬತ್ತು ತಿಂಗಳು ಒಂಬತ್ತು ದಿವಸಕ್ಕೆ ಮನುಷ್ಯ ಈ ಭೂಮಿಗೆ ಹುಟ್ಟಿ ಬರ್ತಾನ.
ಹೌದು
ಎಂಟು ತಿಂಗಳಕ್ಕೆ ಹುಟ್ಟದಂದ್ರೆ ಬದುಕಂಗಿಲ್ಲ, ಏಳು ತಿಂಗಳಕ್ಕೆ ಹುಟ್ಟದ್ರ ಬದುಕ್ತಾನ.
ಬದುಕ್ತಾನ.
ಹೌದ್ರಿ?
ಹೌದು
ಇದು ನನ್ನ ಮಾನವಂದ ಏನಾಯ್ತು, ತಿಂಗಳಿಗೆ ಬುರುಗದ ಆಕಾರ ತಾಯಿ ಗರ್ಭದೊಳಗ ಬುರುಗ ಆಗ್ತದ್ರಿ.
ಹೌದು
ಅಂದ್ರೆ ತಂದಿ ವೀರ್ಯ, ತಾಯಿ ರೇತು.
ಹೌದು ಹೌದು ಹೌದು
ತಂದಿ ವೀರ್ಯ ತಾಯಿ ರೇತು ಕಲತು ಒಳಗ ಬುರ್ಗದ ಆಕಾರ ಆಯಿತು.
ಹೌದು. ಹೌದು.
ಎರಡನೇ ತಿಂಗಳಕ್ಕ ಕಡ್ಲಿ ಕಾಳಿನ ಆಕಾರ ಆಯಿತು. ಮೂರನೇ ತಿಂಗಳದೊಳ ಲಿಂಬಿ ಹೋಳಿನ ಲಿಂಬಿ ಹಣ್ಣಿನ ಆಯಿತು. ನಾಲ್ಕನೇ ತಿಂಗಳದಿಂದ ಇವನಿಗೆ ಅಂಗಾಂಗ ಬೆಳಿಲಕ್ಕೆ ಚಾಲು ಆಯಿತು.
ಹೌದಾ?
ಇದು ನನ್ನ ಮಾನವನ ಲಿಷ್ಟ.
ಹಾ.
ಆದ್ರೆ ನಿನ್ನ ಪ್ರಾಣಿ ಆಕಳ ಒಂಬತ್ತು ತಿಂಗಳಕ್ಕೆ ಈತದ, ಎಮ್ಮಿ ಹತ್ತು ತಿಂಗಳಿಗೆ ಈತದ,
ಹೌದು. ಹಾ ಈತದ. ಹತ್ತು ತಿಂಗಳು ಹತ್ತು ದಿನಕ್ಕೆ ಈತದ ಎಮ್ಮಿ,
ಕತ್ತಿ ಒಂದು ವರ್ಷಿಗೆ ಈತದ, ನಾಯಿ ಎರಡು ತಿಂಗಳಕ್ಕೆ ಈತದ, ಆಡ ಐದು ತಿಂಗಳಕ್ಕೆ ಈತದ.
ಹ್ಞೂ ಹೌದೌದು.
ಕರೆಕ್ಟ್ ಇಲ್ರಿ?
ಹಾ
ಆ ಏನ್ ಲೆಕ್ಕ ಮಾಡಿ ನೀವು ನಾಯಿ ಕತ್ತೀರಿ ಏನ್ ಮತ್ತೆ? ಆದ್ರ ಬೆಕ್ಕ ಆ
ಹೌದು. ನೀವು ಸ್ವಲ್ಪ ಕೊಡ್ರಿ ಜರ ನೀವು
ಇವೆಲ್ಲ ಭಾಳ ಮಜಾ ಆದ್ರಿ.
ಅವರ ಲೆಕ್ಕ ನಮ್ಗೆ.
ಒಂಬತ್ತು ತಿಂಗಳಿಗೆ ಈದಿರುವಂತ ಆಕಳ ಹೊಟ್ಟೆಯಾಗ ಎಷ್ಟು ದಿವಸ ಎಷ್ಟು ದಿವ್ಸಕ್ಕೆ ಬುರುಗದ ಆಕಾರ ಆದಿ, ಆಕಳ ಹೊಟ್ಟೆಯಾಗ ಎಷ್ಟು ದಿವ್ಸಕ್ಕೆ ನೀ ಕಡ್ಲಿ ಹೋಳಿ ನಟ್ಟಾದಿ, ಇದು ಆಕಳ ಲೆಕ್ಕ ಆಯಿತು.
ಹಾ ಹಾ ಹೌದು.
ಇನ್ನು ಎರಡು ತಿಂಗಳದೊಳಗೆ ಇವಂತ ಆಕಳ ಹೊಟ್ಟೆಯಾಗ ನೀ ಎಷ್ಟು ದಿವ್ಸಕ್ಕೆ ಬೆಳೆದಿ, ಆಕಳ ಹೊಟ್ಟೆಯಾಗ ನಿನಗೆ ಎಷ್ಟು ದಿವ್ಸ ಕೈಕಾಲು ಚಿಕ್ಕದು, ನಾಯಿ ಹೊಟ್ಟೆಯಾಗ ನಿನಗೆ ಎಷ್ಟು ಎಷ್ಟು ದಿನಕ್ಕೆ ನಿನ್ನ ಕೈಕಾಲು ಚಿಗದಾವ ಅನ್ನುವಂಥದ್ದು ಲೆಕ್ಕ ಮಾಡಿ ಹೇಳು. ಮುಂದಿನ ಪಾಳಕ ಆರತಿ ಮಾಡಿ ತಿಳಿತದ ನಿನ್ ಲೆಕ್ಕ.
ಹೌದಾ ಸರ್? ನಾನೇ ಹೇಳನು. ಹಾ
ಏ ಇದು ಇದು ಹೇಳಿದೆ ತಿಳ್ಕೊ.
ಹೌದು.
ಕಮಿಟಿ ಅವ್ರು ಬ್ಯಾಡ, ಪ್ರಕಾಶ ಸೋ ಪ್ರ ಪ್ರಕಾಶ್ ಗೆದ್ದತ್ ಕಮಿಟಿ ಅವ್ರು ಬ್ಯಾಡ, ಸೋತತ್ ಕಮಿಟಿ ಅವ್ರು ಹೇಳೋದು ಬೇಡ.
ಹಾ
ನಾನೇ ನಿನಗೆ ನನ್ನ ಕೊಳ್ಳಾನ ಹೂವಿನ ಹಾರ ತಂದು ಇವತ್ತು ಸಂಗೋಗಿ ಹಿರಗಾಪ ನನಗೆ ಗೆದ್ದ ನನ್ನ ಜೋಡಿ ಎತ್ತಿನ.
ಹೌದಾ? ಏನು ಮಾತು?
ಒಂದು ಮಾತ ಒಂದು ಮಾತ
ಹೌದು. ಏನ್ರಿ?
ನನಗ ಮೂರು ಅವಸ್ಥೆ ಅಂತ ಹೇಳಿದಿಲ್ರಿ.
ಹಾ
ಸ್ವಪ್ನ, ಸುಪ್ತಿ, ಜಾಗ್ರ, ಇವು ಮೂರು ಅವಸ್ಥೆ, ನಿನಗೆ ಎರಡು ಅವಸ್ಥೆ ಅಂತ ಹೇಳ್ದನ.
ಹೌದು.
ಹೌದಲ್ಲ?
ಹಾ
ನಿನಗ ಮುಂದಿನ ವಿಚಾರ ಇಲ್ಲ,
ಏನು
ಮುಂದಿನ ವಿಚಾರ ಇಲ್ಲ.
ಇಲ್ಲಿನ ಮುಂದಿನ ವಿಚಾರ?
ಪ್ರಾಣಿಗಳಿಗೆ ಗಾಢ ನಿದ್ರೆ ಇಲ್ರಿ.
ಹಾ
ಪ್ರಾಣಿಗಳಿಗೆ ಗಾಢ ನಿದ್ರೆ ಇಲ್ಲ. ಅವಕ್ಕೆ ಸ್ವಪ್ನ ಮತ್ತು ಜಾಗ್ರ ಎರಡೇ ಅದಾವ.
ಹೌದೌದು.
ಆ ಮಾಸ್ತರ್ ಹೇಳ್ದ ನನಗೆ, ನಾ ಹೇಳಿದ ಮಾತೇ ತಿಳಿದಿಲ್ಲ ಅವರಿಗೆ.
ಹಾ
ಜಾಗ್ರದೊಳಗೆ ಸ್ವಪ್ನ ಬೀ ಬೀಳ್ತದ ಅಂತ ಹೇಳಿಬಿಟ್ಟು ಇದು ಹೇಳಿ ಒಂದು ಮಾತು ಹೇಳ್ಯಾನ ಬುಡ್ಡೆ ಸಾಹೇಬ.
ಹೌದಾ? ಏನತ್ತ? ಹಾ ಏನು ಹೇಳ್ಯಾರ್ರಿ?
ಏನು ಹೇಳ್ಯಾರಿ? ಕನಸು ಬಿದ್ದಾಗ ವೀರ್ಯನಿಂದ ಚಲನ ಆಗಿಬಿಡ್ತು.
ಹೌದಾ?
ಇಂಥ ಅಧ್ಯಾತ್ಮ ಕೇಳೋರಿಗೆ ಹುಡುಕ್ಯಾಡ್ಲಕತ್ತಿನ, ಇಂಥವು ಇಂಥವು ಕೇಳೋರಿಗೆ ಹುಡುಕ್ಯಾಡ್ಲಕತ್ತಿನ.
ಹಾ ಹಾ ಮೊನ್ನೆ ಗಂಟೆ ಬಿದ್ದಿಲ್ಲ ಆಳಿಗೆ ಪಿಂಟು.
ಇಲ್ಲ ಅಂದ ಇಂಥ ಮಂದಿ ಹೆಂಗೆ ಅಳ್ಬೇಕಾಗ್ತಾರೆ?
ಯಾಕೆ ನಿನ್ನ ಕೆಲಸ ಹಂಗಾಗ್ತದಂದ್ರ,
ಹೌದಾ?
ನಿದ್ರಾವಸ್ಥೆ ಒಳಗೆ ನೀ ಹೆಂಗಿರ್ತಿ ಗೊತ್ತದೇನು?
ಹಾ.
ಕನಸು ಏನ್ ನಿದ್ದ್ಯಾಗ ಬೀಳ್ತದೈತಿರೋ ಏನ್ ಎಚ್ಚರಿದ್ದಾಗ ಬೀಳ್ತದೈತಿರಿ ಬಿಡ್ಡ ಸಾಹೇಬ್ರ?
ನಿದ್ದ್ಯಾಗ ಬೀಳ್ತಾರೆ ಕನಸ.
ಆ
ನಿದ್ದ್ಯಾಗ.
ನೀ ಎಲ್ಲರಿಗಿಂತ ಹುಚ್ಚದಿಲ್ಲೋ ಮರ.
ಹೌದು.
ನಿದ್ದ್ಯಾಗ ಕನಸು ಬೀಳಂಗಿಲ್ರಿ.
ಹಾ ರೀ.
ನಿಮಗೆಲ್ಲರಿಗೂ ಒಂದು ತರ್ಕಿರ್ಲಿ.
ಹೌದು.
ಕನಸು ಯಾವಾಗ ಬೀಳ್ತಂದ್ರ ಈ ಕಡೆ ಪೂರ್ಣ ನಿದ್ದಿನೂ ಇಲ್ಲ, ಈ ಕಡೆ ಪೂರ್ಣ ಎಚ್ಚರನೂ ಇಲ್ರಿ.
ಹೌದು.
ಅವಾಗ ಕನಸು ಬೀಳ್ತದ.
ಹಾ.
ಯಾಕ್ರಿ ನೀವು ಹೆಂಗೆ ನೋಡಿರಿ ಪ್ರಕಾಶ್ ಅನ್ಬೇಕು, ಹೌದಿಲ್ರಿ?
ಹೌದು.
ಆದ್ರೆ ಒಂದು ಮನುಷ್ಯ ಕೇಳ್ರಿ, ಕಾಕ ನಮ್ಮ ಮನ್ಯಾಗ ಮಕ್ಕೊಂಡೆಲ್ಲ ಇವತ್ತ ಹ್ಯಾಂಗ ನಿದ್ದೆ ಆಯಿತು ಅಂತ ಕೇಳ್ರಿ ನೀವು.
ಹಾ. ಹೌದು. ಹೌದು.
ಅವಾಗ ಏನು ಹೇಳ್ತಾನ್ರಿ?
ಏನು ಹೇಳ್ತಾನ?
ನಿಮ್ಮ ಮನ್ಯಾಗ ಕನಸಿಲ್ಲ, ಒಂದು ದೇವರ ಕನಸಿನೊಳಗೆ ಬಂದಿಲ್ಲ, ಒಂದು ದೆವ್ವ ಬಂದಿಲ್ಲ, ಇವತ್ತು ನಾ ಹ್ಯಾಂಗ ನಿದ್ದೆ ಮಾಡೀನಿ ಅಂದ್ರೆ ಆನಂದ ನಿದ್ದೆ ಮಾಡೀನಿ ಅಂತ ಹೇಳ್ತಾನಿಲ್ರಿ.
ಹೌದು.
ಯಾಕಂದ್ರೆ ಅವನಿಗೆ ಕನಸು ಬಿದ್ದಿಲ್ಲ.
ಹೌದು.
ಕನಸು ಬಿತ್ತು ನೋಡ್ರಿ ನೀವು, ಕನಸು ಬಿತ್ತಂದ್ರ ಕೈಯಾಗ ಬಂಗಾರ ಹಿಡಿದಿರ್ತಾನ್ರಿ, ಬಂಗಾರ ಸಿಕ್ಕಿರ್ತದ, ಹಿಂಗೆ ಅದು ನೋಡ್ತಾನ, ಕೈಯಾಗೆ ಇರಂಗಿಲ್ಲ ಅದು.
ಹಾ. ಹಾ. ಹೌದು ಹೌದು.
ಯಾಕ ಕನಸು ಬಿದ್ದ ಕೂಡಲೇ ಯಾಕೆ ಎಚ್ಚರ ಮಾಡ್ತಂದ್ರ ಗಾಢ ನಿದ್ರಿಗೆ ಅವ ಇಳ್ದಿಲ್ಲ.
ಹೌದು ಹೌದು.
ಅದಕ್ಕ ನಿನಗ ಗಾಢ ನಿದ್ರಿ ಸುಖ ನಿನಗ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಪಶು ಪಕ್ಷಿ ಪ್ರಾಣಿಗೆ ಗಾಢ ನಿದ್ರಿ ಸುಖ ಅವಕ್ಕ ಗೊತ್ತಿಲ್ಲ.
ಹೌದು.
ನಾನೇ ಅಲ್ಲಿಲ್ಲ, ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳಿದ್ರು
ಹಾ.
ಈ ಮನುಷ್ಯನ ಜನ್ಮಕ್ಕೆ ಮುಕ್ತಿ ಆಗ್ತತ್ ಹೇಳಿದ್ರು ಅವ್ರು.
ಹೌದು ಹೌದು.
ಹೌದಿಲ್ರಿ?
ಹಾ.
ನಮ್ಮ ಭಾಗದೊಳಗೆ ಹುಟ್ಟಿ ಬಂದರಿ ಕಲಬುರಗಿ ಶರಣ ಬಸಪ್ಪನ ಪುರಾಣ ನೀವೆಲ್ಲ ಕೇಳಿರಿ, ಕೇಳಿರಿಲ್ರಿ?
ಕೇಳಿರಪ್ಪ ಕೇಳಿರಿ. ಹಾ.
ನಿಮಗೆಲ್ಲರಿಗೂ ಒಂದು ಹಾಸ್ಯದ ಜೊತೆಗೆ ದೃಷ್ಟಾಂತ ಹೇಳ್ತೀನಿ.
ಹೇಳ್ರಿ.
ಕಲಬುರಗಿ ಶರಣ ಬಸಪ್ಪನ ಬಲ್ಲಿ ನಾಲ್ಕು ಹುಡುಗರು ಹೋದವ್ರಿ.
ಏನು ನಾಲ್ಕು ಹುಡುಗರು?
ನಾಲ್ಕು ಹುಡುಗರು ಹ್ಯಾಂಗ ಹೋದ್ರು?
ಹೌದು. ಹೌದು.
ಏ ಕಲಬುರಗಿ ಶರಣ ಬಸಪ್ಪ ಮಕ್ಕಳು ಕೊಡ್ತಾನಂತ ನಾವು ಮಕ್ಕಳು ಕೇಳ್ಕೊಂಡು ಬರೋಣ ಅಂತೇಳಿ ನಾಲ್ಕು ಮಂದಿ ಹೋದ್ರಿ.
ಹೌದಾ?
ನಾಲ್ಕು ಮಂದಿ ಹೋದ್ರು.
ಹೌದು.
ಹ್ಯಾಂಗ ಹೋದ್ರು?
ಹ್ಯಾಂಗ್ರಿ?
ಆ ಹುಡುಗನಂಗೆ ತಳ್ಳಗ ಬೆಳಗಿದ್ದವನಿಗೆ ಶೀರಿ ಉಡ್ಸ್ಯಾರ್ರಿ.
ಹಾ.
ಏನು ಉಡ್ಸ್ಯಾರ್ರಿ?
ಸೀರಿ.
ಸೀರಿ ಶೀರಿ ಉಡ್ಸ್ಯಾರ.
ಹೌದು.
ಶೀರಿ ಉಡಿಸಿ ಒಬ್ಬನಿಗೆ ನೇರು ಶರ್ಟ ಧೋತ್ರ ಉಡಿಸಿ ಗಂಡ ಹೆಂಡತಿ ಮಾಡ್ಯಾರ್ರಿ ಇಬ್ರಿ.
ಹಾ.
ಗಂಡ ಹೆಂಡತಿ ಮಾಡಿ ಕಲಬುರಗಿ ಶರಣ ಬಸಪ್ಪನ ಬಳಿ ಹೋದ್ರು.
ಹೋದ್ರು.
ಹೋಗಿ ಈಕಿ ಏನು ಹುಡುಗಿ ಆಗಿದ್ದಲ್ಲ, ಹೋಗಿ ನಮಸ್ಕಾರ ಮಾಡ್ದ.
ಹಾ. ಹೌದು.
ನಮಸ್ಕಾರ ಮಾಡಿದ ಕೂಡಲೇ ಕಲಬುರಗಿ ಶರಣ ಬಸಪ್ಪ ಬಾ ಬಾಯಿ ಕುಂದ್ರು ಅಂದ.
ಹಾ.
ಏವ ಅಂದ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ಲ, ಬಾಯಿ ಎಲ್ಲಕತ್ತನಂದೆ.
ಹಾ.
ಯಾಕೆ ಹೇಳಕತ್ತೀನಿ ಮಾತ?
ಯಾಕ್ರಿ?
ನನ್ನ ಮಾನವ ಜನ್ಮ ಎಷ್ಟು ಶ್ರೇಷ್ಠದ, ನಿನ್ನ ಪ್ರಾಣಿಗಳು ಈ ಕೆಲಸ ಮಾಡ್ಯಾವನಂತ ಕೇಳಾವಿದ್ದೆ ನಿನಗೆ ಮುಂದೆ.
ಹೌದಾ?
ಇದು ತಲೆಯಾಗಿರ್ಲಿ ಮೊದಲು.
ಶರಣ ಬಸಪ್ಪ ಹೋಗಿ ನಮಸ್ಕಾರ ಮಾಡಿದ್ರು. ಬಾ ತಂಗಿ ಕುಂದ್ರಂದ. ಈಕಿ ಗಂಡು ಹೋದ್ರಿಪ್ಪ.
ಹಾ.
ಅದು ನೇರು ಶೆಟ್ಟಿನ ಉಟ್ಕೊಂಡಿತ್ತು ನೋಡ್ರಿ.
ಹೌದು.
ಅದು ಗ ಗಿರಾಕಿ ಹೋಗಿ ನಮಸ್ಕಾರ ಮಾಡ್ದ. ನೀ ಯಾರಪ್ಪ? ನಾ ಈಕಿ ಗಂಡ್ರಿ ಅಂದವ.
ಹೌದು. ಹೌದಾ?
ಯಾಕೆ ಬಂದಿರಿ?
ಹೌದು.
ಹತ್ತು ಹನ್ನೆರಡು ವರ್ಷ ಆಯ್ತು ಮತ್ತೆ ಲಗ್ನ ಆಗಿ ಇನ್ನೂ ನಮಗೆ ಮಕ್ಕಳೇ ಆಗಿಲ್ಲ ಅಂದ್ರು.
ಹೌದು.
ಹುಡುಗರ್ರಿ ನೋಡ್ರಿ ಹ್ಯಾಂಗ್ ಶರಣ್ರಿ ಗಂಗಪ್ಪ ಮುತ್ತೆ ಕಾಡ್ರಿ ಅಂತೇಳಿ ಆಗಳ ಮುತ್ತೆಯವ್ರು ಹೇಳಿದ್ರಲ್ಲ, ಹಿಂಗೇ ರೀ ನಮ್ಮ ಜನ.
ಹಾ.
ಯಾರಿಗೆ ಬಿಡಂಗಿಲ್ರಿ ನಮ್ಮ ಮಂದಿ.
ಹೌದು.
ಶರಣರಿಗೆ ಬಿಡಂಗಿಲ್ಲ, ಸಂತರಿಗೆ ಬಿಡಂಗಿಲ್ಲ. ನಾ ಮಾತಾಡೋದು ಕೇಳಿಸ್ತದ್ರಿ?
ಕೇಳ್ಸಕತ್ತದ್ರಿ.
ಏನು ನನಗೆ ತಿಳಿಯಲ್ಲ ಏನು? ಒಂದ್ ಜರ ಸೌಂಡ್ ಕಡಿಮೆ ಮಾಡ್ರಿ.
ಎಲ್ಲ ಬರಬರದ ಹೇಳ್ರಿ.
ಶರಣ ಬಸಪ್ಪ, ಹಾ ರೈಟ್. ಶರಣ ಬಸಪ್ಪನ ಬಳಿ ಹೋಗಿ ಕಾಲಿಗೆ ಬಿದ್ದು ಕೂಡಲೇ ಆ ಹುಡುಗಿ ಕೇಳ್ದ, ತಂಗಿ ಎಷ್ಟು ವರ್ಷ ಐತಿ ನಿನ್ನ ಲಗ್ನ ಆಗಿ ಅಂದ.
ಹಾ.
ನಾಲ್ಕು ವರ್ಷ ಐತ್ರಿ ಮತ್ತೆ ನನಗೆ ಮಕ್ಕಳೇ ಆಗಿಲ್ಲ ಅಂದಳ. ಅವ ಹುಡುಗ
ಹೌದು.
ಮ್ಯಾಗ ಒಳಗೆ ಪ್ಯಾಂಟ್ ಉಟ್ಕೊಂಡು ಮ್ಯಾಗ ಸೀರೆ ಉಟ್ಕೊಂಡು ಹೋಗಿತ್ರಿ ಅದು ಹುಡುಗ ತಳ್ಳಗೆ ಬೆಳಗಿತ್ತು.
ಹಾ. ಹೌದಾ?
ಅಂದ ಕೂಡಲೇ ಶರಣ ಬಸಪ್ಪ ಏನಂದ, ನೋಡ್ ತಂಗಿ ಲಗ್ನ ಆಗಿ ನಾಲ್ಕು ವರ್ಷ ಆಗ್ಯದ ಮಕ್ಕಳಾಗಿಲ್ಲತ್ತಿಲ್ಲ, ನಿನಗೆ ಹೆಣ್ಣು ಬೇಕೇನು ಗಂಡು ಬೇಕು ಅಂದವ.
ಹೌದಾ?
ಆ ಮುತ್ಯ ಕಾಣಿಕೆ ಎಟ್ಟು ಕೊಡಬೇಕು ಅಂತ ಕೇಳ್ದ.
ಹಾ.
ನೋಡು, ಒಂದು ಸಾವಿರ ರೂಪಾಯಿ ಕೊಟ್ರ ಗಂಡಸ ಮಗನ ಕೊಡ್ತೀನಿ.
ಕೊಡ್ತೀನಿ.
ಕಲಬುರಗಿ ಶರಣ ಬಸಪ್ಪನ ಭಕ್ತರಿದ್ರೆ ನಿಮ್ಗೆಲ್ಲರಿಗೂ ಗೊತ್ತದ.
ಹೌದು.
ಸಾವಿರ ರೂಪಾಯಿ ಕೊಟ್ರೆ ಗಂಡಸ ಮಗ ಕೊಡ್ತಿದ್ರಿ, ಐದುನೂರು ರೂಪಾಯಿ ಕೊಟ್ರೆ ಹೆಣ್ಣು ಹುಡುಗಿ ಕೊಡ್ತಿದ್ ಶರಣ ಬಸಪ್ಪ.
ಹಾ. ಹೌದು.
ಅಂಥ ತಾಕತ್ತಿತ್ತು ಅವರಲ್ಲಿ, ನಾಲಿಗೆ ಒಳಗೆ ಅಂಥ ತಾಕತ್ತಿತ್ತು.
ಹಾ.
ಮುತ್ಯ ನಂಬಲ್ಲಿ ರೊಕ್ಕ ಭಾಳ ಇಲ್ಲ, ಕಡಿಮೆ ಅದಾವ, ಐದೇ ನೂರಪ್ಪ, ನಮ್ಮ ಗಂಡ ಬ್ಯಾಡ ನಮಗೆ ಹೆಣ್ಣೆ ಕೊಡು ಅಂದವ.
ಹಾ.
ಐದು ಐದುನೂರು ರೂಪಾಯಿ ಹಾಕ ನಾನು ಜೋಳಿಗ್ಯಾಗ ಹಾಕಿದ್ರಿ.
ಹೌದು.
ಕಲಬುರಗಿ ಶರಣ ಬಸಪ್ಪ ಅತೇ ಜೋಳಿಗೆ ಅಂದು ನಾ ಖಾರಿಗ್ ತೆಗೆದು ಇವನ್ ಕ ಉಡಿಯಾಗ ನೀಡ್ದ. ತಂಗಿ ಮನೆಗೆ ಹೋಗಿ ಜಳಕ ಮಾಡಿತ್ತೀನು, ನಿನ್ನ ವರ್ಷ ಬರದಾಗ ಹೆಣ್ಣು ಮಗಳು ಹುಟ್ಟತಾಳ ಅಂದೆವು.
ಹೌದಾ?
ಇವ ಅಂದ ಮಗನಿಗೆ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ರಿ, ಸುಮ್ಮ ನಾಟಕ ಮಾಡ್ತಾವ್ರಿ ಸಾಧುಗಳು ಅಂದವ.
ಹೌದು.
ಅವು ಏನು ನಾಲ್ಕು ಖಾರಿ ಕೊಟ್ಟಿದ್ ನೋಡ್ಯವ, ಮನೆಗೆ ಹೋಗಿ ಜಳಕ ಮಾಡಿ ತಿನ್ಬೇಕಿಲ್ಲ, ಅಲ್ಲೇ ಕೂತು ಶರಣಪ್ಪನ ಮುಂದೆ ಕರ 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 ತಿಂದು ಬಿಡ್ತದ.
ಹಾ. ಹಾ. ಹೌದು.
ತಿಂದು ಆಯ್ತು ಮತ್ತೆ ನಾವು ಹೋಗಿ ಬರ್ನು. ಏ ತಂಗಿ ಹೋಗಿ ಬರ್ರಿ, ಚಲೋದಾಗ್ಲೇ ಒಳ್ಳೇದು ಮಾಡಲಿ ದೇವ್ರ ಅಂತೇಳಿ ಕಳಿಸ್ಕೊಟ್ಟ.
ಹೌದು.
ಎರಡೂ ಬಂದು ಇವನ್ ಎರಡು ಇದ್ವಲ್ರಿ ಇಲ್ಲಿ, ಇವು ಎರಡು ಗಂಗಾಪ್ಪ ಮುತ್ಯನ ಕಟ್ಟಿ ಕೂತಿದ್ದು.
ಹೌದು. ಹೌದಿಪ್ಪ.
ಏ ಹೋಗಿ ಬಂದಿರನೋ? ಏ ಹೋಗಿ ಬಂದೇವಲ್ಲ. ಏನು ಹೇಳ್ದ, ವರ್ಷ ಬರೋದಾಗ ಹೆಣ್ಣು ಮಗಳು ಹುಟ್ಟತಾನ ನನ್ನ ಮಗನಿಗೆ ಏನೂ ಗೊತ್ತಿಲ್ಲ.
ಹೌದು.
ಶೀರಿ ಕಳೆದು ಪ್ಯಾಂಟಿನ ಮ್ಯಾಗ ಮಾತಾಡ್ಕೋತ ನಕ್ಕೋತ ಮನೆಗೆ ಬಂದು, ನಿಮಗೆ ವಿಚಾರ ಹೇಳ್ತೀನಿ, ಈ ಗಂಗಲಿಂಗ ಮುತ್ಯವರಾಗಲಿ, ಯಲ್ಲಪ್ಪ ಮುತ್ಯವರಾಗಲಿ, ಶರಣ ಬಸವೇಶ್ವರಾಗಲಿ, ಸಿದ್ಧಲಿಂಗ ಮುತ್ಯವರಾಗಲಿ, ಇವರಿಗೆ ಸಹಜತ ನಾವು ನೀವು ತಿಳ್ಕೊಬಾರ್ದು, ನಮಗೆಲ್ಲರಿಗೂ ಎಚ್ಚರ ಇರಬೇಕು.
ಹೌದು. ಬಂದು ಹಾ. ಹೌದು. ಹೌದು ಹೌದಿಪ್ಪ.
ಮನೆಗೆ ಬಂದರು ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಮೂರು ತಿಂಗಳು ಹೋಯ್ತು ರೀ, ಇವನಿಗೆ ಬಂಕಿ ಚಾಲು ಆದವು ರೀ.
ಹಾ. ಹೌದು.
ಯಾರಿಗ್ರಿ?
ಹಾ.
ಯಾರಿಗ್ರಿ?
ಸೀರೆ ಉಟ್ಟು ಗಡಿಗೆ
ಪೋರಿಗಲ್ ತಂಗಿ ಪಾರಗ. ಇದು ಅವ್ರವ್ ಜ್ವಾಳ ಹಸನ್ ಮಾಡ್ಲಕತ್ತಿತ್ರಿ ಮನೆ ಮುಂದೆ.
ಹಾ.
ಅವ್ರವ್ ಜ್ವಾಳ ಹಸನ್ ಮಾಡನ್ ಜ್ವಾಳದಂದು ಮಣ್ಣು ತಿರ್ಲಕತ್ರಿಪ್ಪ ಇದು
ಕಂಪ್ನಿ
ಹುಡುಗ್ರಿ.
ಹಾ.
ಮಣ್ಣು ತಿರ್ಲಕತ್ತು. ಹಿಂಗೆ ಹುಣ್ಚಿ ಗಿಡ ಇತ್ತು, ಅವ್ರವ್ ಜ್ವಾಳ ಹಸನ್ ಮಾಡ್ಲಕತ್ತಿದ್ಳು. ಮಮ್ಮಿ ಅಂದ.
ಹಾ.
ಯಾಕೋ ಅಂದಳು. ಮಮ್ಮಿ ನನಗೆ ಹುಣ್ಚಿಕಾಯಿ ತಿನ್ನಂಗ ಆಗ್ಲಕತ್ತ.
ಹೌದಾ?
ಏ ಹಿರಗಣ್ಣ, ಹುಣ್ಚಿಕಾಯಿ ತಿನ್ನಿಸ್ತೇವ ನಿನಗೆ ಹುಣ್ಚಿಕಾಯಿ.
ಹಾ. ಹೌದು.
ಎಚ್ಚರಿರ್ಲಿ, ನಮ್ಮ ತೆಕ್ಕಿಗೆ ಬಿದ್ದೆ ಅಂದ್ರ ನಿನಗೆ ಮುಂದಿನ ಪಾಳ್ಯಾಕ ಪ್ರಕಾಶ ಹಸರು ಹಸರು ಕಾಣ್ತಾನ.
ಹೌದಾ? ಹಾ.
ಹುಣ್ಚಿಕಾಯಿ ತಿನ್ನಂಗ ಆಗ್ಲಕತ್ತಂದ.
ಹೌದು.
ಅಕ್ಕಿ ಅಂದಳು, ತಮ್ಮ ನೀ ವಯಸ್ಸಿನವ ಹುಣ್ಚಿಕಾಯಿ ತಿನ್ನಂಗಂದ್ರ ನಾ ಏನು ಮಾಡ್ಲಿ ಮುದುಕಿ, ಹೋಗಿ ಹರ್ಕೊಂತಿನು ಅಂದಳು.
ಹೌದು.
ನನಗೆ ಹತ್ಲಕ್ ಬರಲ್ಯವ್ವ ಅಂದ.
ಹಾ.
ಆರು ತಿಂಗಳು ಹೋಯ್ತವ, ಆರು ತಿಂಗಳು ಹೋಯ್ತ್ರಿ.
ಹೌದು. ಹಾ.
ನಿಮಗೊಂದು ಮಾತು ಹೇಳ್ತೀನವ, ಜಗತ್ತಿನೊಳಗೆ ಎಲ್ಲ ಮುಚ್ಚಲಕ್ಕೆ ಬರ್ತದ, ಎಲ್ಲ ಮುಚ್ಚಲಕ್ಕೆ ಬರ್ತದ.
ಹೌದು. ಹೌದು.
ಆರು ತಿಂಗಳು ಹೋಗಾನ ಇದ್ರ ಹೊಟ್ಟೆ ಟುಮುಕೈತ್ರಿ.
ಹಾ.
ಇದು ಹ್ಯಾಂಗ ಮುಚ್ಚದ್ರಿ?
ಹಾ.
ಆಕಿ ಅವ್ರ ಅವ್ವ ಅವ್ರಪ್ಪ ಕರಿತಾಳೆ, ಏನ್ರಿ ಇಲ್ಲಿ ಬರ್ರಿ.
ಹೌದು. ಹಾ.
ಯಾಕ ಅಂದವ, ನಮ್ಮ ಮಲ್ಯ ನೋಡ್ರಿ ಟುಮುಕ್ ಟುಮುಕ್ ಭರ್ಚಕ್ಕಾಗ್ಲಕತ್ತಾನಂದಳಿಕಿ.
ಹೌದು.
ಈ ಮಗ ಯಾಕೆ ಟುಮುಕ್ ಆಗ್ಯಾನ ಗೊತ್ತದೇನ್ರಿ?
ಹಾ. ಗೊತ್ತದ್ರಿ.
ನೀವು ಬರೇ ನಗಬ್ಯಾಡ್ರಿ, ಮಾತ್ಮರ ಬಳಿ ತಾಕತ್ ಹೆಂಗ ತಿಳ್ಕೋರಿ.
ಹೌದು.
ಬರೇ ಖಾರಿಕ್ ಕೊಟ್ಟಾನ್ರಿ, ತಾಯೇನು ಇಂಜೆಕ್ಷನ್ ಮಾಡಿಲ್ಲ, ತಾಯೇನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ.
ಏನಿಲ್ಲ.
ಆರು ತಿಂಗಳು ಹೋಯ್ತು, ಏಳು ತಿಂಗಳು ಹೋಯ್ತ್ರಿ, ಬೇಷಿ ಕಾಣ್ಲಕೋತ್ರಿ.
ಹೌದು.
ನಿಮ್ಗೆ ಹೇಳ್ತೀನಿ ರೀ, ಅವಾಗ ಅವ್ರು ಅವಾಗ ಚಿಂತೆ ಆಯ್ತು, ತಮ್ಮ ನಿನಗೆ ಏನಾಗ್ಯದೋ, ಯಾಕೆ ಹಿಂಗಾಗಿದೆ ಹೇಳ.
ಹೌದು.
ಏ ನನಗೆ ಏನಾಗಿಲ್ಲ ಮಮ್ಮಿ ಅಲ್ಲಕತ್ತ. ಎಂಟು ತಿಂಗಳು ಮುಗೀತ್ರಿ. ನಿಮ್ಗೆ ಹೇಳ್ತೀನಿ ರೀ, ಇದು ಒಂದು ಕೈ ಭೀಷ್ ನಡೆಯೋದು, ಎರಡೂ ಕೈ ಭೀಷ್ ನಡ್ಲಿಕತ್ರಿ.
ಹೌದು.
ಹೆಣ್ಮಕ್ಳು ಹಿಂಗೆ ನಡೀತಾವಲ್ಲ. ನಾನು ಹೆಂಡತಿಗೆ ನೋಡೋಣ ಹಿಂಗೆ ನಡೀತಳು ಅಕ್ಕಿ, ಅವನು ಏನು ಗುಡ್ ಫಿಟ್ ಏನೂ ಕಾಣ್ತಿದ್ದಿಲ್ಲ. ನಿಮ್ಗೆ ಹೇಳ್ತೀನಿ ರೀ, ಹಿಂಗೆ ನಡ್ಲಿಕತ್ತಳು. ಒಂಬತ್ತು ತಿಂಗಳು ಮುಗೀತು, ಒಂಬತ್ತು ಒಂಬತ್ತು ತಿಂಗಳು ಒಂಬತ್ತು ದಿವಸ ಮುಗೀತು, ಇವನಿಗೆ ಹೊಟ್ಟೆ ಕಡತ ಚಾಲು ಆಯ್ತು.
ಹೌದು.
ನೋಡ್ರಿ ಮಾತ್ಮರ ಮೈಮ ಹೆಂಗದ, ಮಾತ್ಮರ ಮೈಮ ಹೆಂಗದ ನೋಡ್ರಿ. ಇವನಿಗೆ ಹೊಟ್ಟೆ ಕಡತ ಚಾಲು ಆಯ್ತು. ಯಪ್ಪ ನಾ ಉಳಿಯಂಗಿಲ್ಲ ಗಂಗಪ್ಪ ಮುತ್ಯ, ನಾ ನಾ ಉಳಿಯಂಗಿಲ್ಲ.
ಹಾ.
ಅರೇ ಅಲ್ಲ ಮೈ ಮರ್ಗಯಾರೇ ಬಾಬಾ ಅಲ್ಲಕತ್ತ,
ಹಾ.
ಮುಜೆ ಬಚಾ ಬಚಾ ಅಲ್ಲಕತ್ತ. ಅವ್ರು ಓಡಿ ಬಂದು ಏನಾಗ್ಯದ ತಮ್ಮ, ಏ ನಿನ್ನ ಬಾಯಾಗ ಮಣ್ಣು ಏನಾಗ್ಯದ ಈಗರ ಹೇಳು ಅಂದ ಕೂಡಲೇ, ಯವ್ವ ನನಗ ನಮ್ಮ ಗೆಳೆಯರು ನಾಲ್ಕು ಮಂದಿ ಕೂಡಿ ನನಗೆ ಮೋಸ ಮಾಡಿ ಕಲಬುರಗಿ ಶರಣ ಬಸಪ್ಪಗ ಸುಳ್ಳು ಹೇಳುತ್ತೇಳಿ ಒಯ್ದಾರ್ಯವ.
ಹಾ. ಸೀರೆ ಸೀರೆ ಉಡಿಸಿ. ಹಾ.
ಹೋಗಿ ಶರಣ ಬಸಪ್ಪನ ಮುಂದೆ ಸೀರೆ ಊಟ ನಾಟಕ ಮಾಡೀನಿ, ಅದಕ್ಕೆ ನನಗೆ ಹಿಂಗಾಗ್ಯದೇವ ಅಂದವ.
ಹೌದಾ? ಹಾ.
ಅವಾಗ ತಾಯಿ ಅಂತಾಳ,
ಏನಂತ?
ಯಾರ ಜೊತೆ ನೀ ಪಂತ ಹಾಕಿದಿ ಗೊತ್ತದೇನೋ?
ಹೌದು.
ಯಾರ ಜೊತೆ ಪಂತ ಹಾಕಿದಿ?
ಹೌದು.
ನಮ್ಮ ಕಲಬುರಗಿ ಭಾಗದೊಳಗ ನಡೆದಾಡುವ ದೇವರ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ನಮ್ಮ ಪಾಲಿಗೆ ಬಂದ ಪರಮಾತ್ಮ ನನ್ನ ಕಲಬುರಗಿ ಶರಣ ಬಸಪ್ಪ ಅಂತವನ ಮುಂದೆ ಪಂತ ಹಾಕಿದೆ ಅಂದ್ರೆ ನಿನಗೆ ಹೆಂಗೆ ಬಿಡ್ತಾನ?
ಹೌದು. ಹೌದಾ?
ಹುಚ್ಚ ಅಂತ ಶರಣರ ಜೊತೆ ಎಚ್ಚರದಿಂದ ಇರ್ಬೇಕಂತ ತಿಳ್ಕೊಂಡು ಹಡದ ತಾಯಿ ಆ ಮಗನಿಗೆ, ತಾಯಿ ಕಳ್ಳು ನೋಡ್ರಿ ಎಂಥದದ, ಆ ಮಗನಿಗೆ ತುಂಬ ಕೌದಿ ಹೊಚ್ಚಾಳ.
ಹೌದು. ಹಾ. ಹೌದಾ? ಹೌದು.
ಕಲಬುರಗಿ ಶರಣ ಬಸಪ್ಪನ ಬಳಿ ಕರ್ಕೊಂಡು ಹೋಗ್ಯಾಳ.
ಹಾ.
ಕರ್ಕೊಂಡು ಹೋಗಿ ಮುಂದೆ ಕುಂದರ್ಸಿ ಅಂತಾಳೆಪ್ಪ,
ಏನತ್ತ?
ನನ್ನ ಮಗ ಮಾಡಿದ ತಪ್ಪಾಗ್ಯದ, ನನ್ನ ಮಗ ಹಿಂಗೆ ಮಾಡಬಾರ್ದಾಗಿತ್ತು, ನನ್ನ ಮಗ ಮಾಡ್ಯಾನಪ್ಪ ಈ ಅಪರಾಧಕ್ಕೆ ನೀನೇ ಹೊಣೆಯಪ್ಪ ಅಂತೇಳಿ ಪಾದಕ್ಕೆ ಬಿದ್ದಾಗ ಅವಾಗ ಶರಣ ಬಸಪ್ಪ ಕೇಳ್ತಾನ, ತಮ್ಮ ರೊಕ್ಕ ಎಟ್ಟು ಕೊಟ್ಟಿದ್ಯೋ ಅಂದವ.
ತಪ್ಪಾಗ್ಯದ, ಮಾಡ್ಯಾನ, ಹೌದು. ಹೌದು.
ಐದುನೂರು ಕೊಟ್ಟಿನೋ ಮುತ್ಯ, ನನಗೆ ಉಳಿಸೋ ಮುತ್ಯ, ನಾ ಸಾಯ್ತೀನೋ ಮುತ್ಯ, ಮೇರೆ ಬಾಣ್ತಾನ ಕರ್ರಿ ಅವ್ರು ಬಾಬಾ ಅಲ್ಲಕತ್ತ.
ಹೌದು.
ಲಕ್ಷಣೆ ಬದಲಾಗಿತ್ರಿ ಇದರದು.
ಹಾ.
ಏನೂ ಎದಿ ಒಡ್ಕೋಬೇಡ, ನಿನಗೆ ದೇವರು ಏನೂ ಮಾಡಂಗಿಲ್ಲ ಅಂತ ಹೇಳಿ ಅದೇ ಜೋಳಿಗೆ ಒಳಗಿನ ಒಳಗಿನ ಪ್ರಸಾದ ತೆಗೆದು ಮೈತುಂಬ ಹಚ್ಚಿ ಆಶೀರ್ವಾದ ಮಾಡಿ ಕಿವಿ ಒಳಗ ಮಂತ್ರೋಪದೇಶ ಮಾಡಿದ್ರ ಒಂಬತ್ತು ತಿಂಗಳ ಒಂಬತ್ತು ದಿವಸ ಮುಗಿದಿರುವಂತ ಹೊಟ್ಟಿ ಏಕಕಾಲಕ್ಕೆ ಕರಿಗೆ ಸಾಪಾಗಿ ಹೋಯ್ತಂತೇಳಿ ಕಲಬುರಗಿ ಶರಣ ಬಸವೇಶ್ವರ ಚರಿತ್ರೆ ಒಳಗೆ ಬರ್ತದ.
ಹಾ. ಹೌದು. ಹೌದು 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 ಹೌದು.
ಇಂಥ ದೃಷ್ಟಾಂತ ಹೇಳು, ಜಗತ್ತಿನೊಳಗೆ ಒಂದು ದಿವಸ ದೊಡ್ಡವಂತ ನಿನಗೆ ಹೆಸರು ಬರ್ತದ.
ಹಾ. ಹೌದು.
ಹಿರಗಣ್ಣ ಎಟ್ಟಿಯಲ್ಲಿ ವಯಸ್ಸಲ್ಲಿ ನನಕ ದೊಡ್ಡವಿದ್ದಿ, ನನಕ ಮುಂದಿಂದ ಹಾಡ್ತಿ, ನೀ ಸೇವಾ ಮಾಡೋದಕ್ಕೆ ಸ್ವಾರ್ಥಕ ಆಗ್ತದ ಖರೆ.
ದೊಡ್ಡವಿದ್ದೀವಿ, ಹಾಡ್ತಿ,
ನೀ ಬರೇ ಕತ್ತಿ ಹಂಗ ಕೂಣದೆ ಅಂದ್ರೆ ಕತ್ತಿಯಾಗಿ ಉಳಿತಿ ಖರೆ, ಮನುಷ್ಯ ಆಗಿ ಉಳಂಗಿಲ್ಲ.
ಹೌದಾ?
ಇದು ನನ್ನ ವಾದದ.
ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗೆ ಮನುಷ್ಯನ ಜನ್ಮ ಬಹಳ ಶ್ರೇಷ್ಠದ.
ಹಾ. ಹೌದು ಹೌದು
ನಿಮಗೆಲ್ಲರಿಗೆ ತರ್ಕಿರಬೇಕು.
ಹೌದು.
ಅವ ಅಂದಾನಂತೇಳಿ ಕೇಳಬೇಡ್ರಿ ನೀವು.
ಹಾ.
ಪ್ರಾಣಿ ಅಂದಾನ ಅದಕ್ಕೆ ಏನೂ ಗೊತ್ತಿಲ್ಲ, ಅದು ಹೆಂಡಿ ಮೂತ್ರ ಒಂದು ಬಿಟ್ಟು ಏನೂ ಗೊತ್ತಿಲ್ಲರಿ. ಇದ್ರ ಮುಂದೆ ಸೂಚ್ಯಾಪದದ ಕಂಪ್ನಿ ನನಗೆ ಗೊತ್ತಾಗ್ಯದ. ಈಗ ಮನುಷ್ಯನ ಜನ್ಮ ಎಷ್ಟು ಶ್ರೇಷ್ಠ ಅದಂದ್ರ ಇದಕ್ಕೆ ಕೋಟಿ ರೂಪಾಯಿ ಬೆಲೆ ಕಟ್ಟದ್ರೂ ಸಿಗಂಗಿಲ್ಲ.
ಹೌದು. ಹಾ. ಸಿಗಂಗಿಲ್ಲ ಸಿಗಂಗಿಲ್ಲ.
ಅಲ್ರಿ, ಒಂದು ಮಾತು ಕೇಳ್ತೀನಿ, ನಾಯಿ ಎಟ್ಟಕ್ಕೆ ಮಾರ್ತಾವ್ರಿ?
ಹಾ, ನಾಯಿನ ಅವು ತುಟ್ಟಿಗ್ಯಾವ್ರಿ ಈಗ.
ಫಿರಿನೂ ಕೊಡ್ತಾರ. ಭಾರಿ ಎತ್ತುಗಳವಂದ್ರೆ ಎಟ್ಟಕ್ಕೆ ಮಾರ್ತಾವತ್ತೀರಿ?
ಎರಡು ಲಾಕ್ ಇರ್ತಾನೆ ಮಾರ್ತಾವ್ರಿ.
ಎರಡು ಲಾಖ ಬೇಡ, ಐದು ಲಾಖಕ್ಕೆ ಮಾರ್ತಾವ.
ಹೌದು.
ಆದ್ರೆ ಮನುಷ್ಯನ ಬೆಲೆ ಎಷ್ಟದ್ರಿ?
ಏ ಭಾಳ ಅದ್ರಿ.
ಎಷ್ಟದ್ರಿ ಇದ್ರ ಬೆಲೆ? ಮನುಷ್ಯನ ಬೆಲೆ ಅಂತೂ ಬಿಡ್ರಿ, ಇದ್ರ ಬರೇ ಒಂದು ಉಸುಲಿನ ಬೆಲೆ ಒಂದು ಕೋಟಿ ರೂಪಾಯಿ ಅದ್ರಿ, ಒಂದು ಉಸುಲಿನ ಬೆಲೆ.
ಹಾ. ಹೌದು ಹೌದು.
ಅಟ್ಟು ಶ್ರೇಷ್ಠ ಮಾನವ ಜನ್ಮದಿದು.
ಹಾ.
ಯಾಕಂದ್ರ ನೀ ಎಷ್ಟು ಜನ್ಮದೊಳಗೆ, ಯಾಕಂದ್ರ ನೀ ಎಷ್ಟು ಜನ್ಮದೊಳಗೆ ಕರ್ಮ ಮಾಡಿದಿ, ಎಷ್ಟು ಜನ್ಮದೊಳಗೆ ಭೋಗ ಮಾಡಿದಿ, ಎಷ್ಟು ಜನ್ಮದೊಳಗೆ ತಿನ್ನಬಾರದು ತಿಂದಿದಿ, ಎಷ್ಟು ಜನ್ಮದೊಳಗೆ ಏನೇನು ಮಾಡಬಾರ್ದು ಮಾಡಿದಿ ನೋಡು, ಅದನ್ನು ಕಳ್ಕೊಬೇಕಾದ್ರೆ ನೀ ಎಲ್ಲಿಗೆ ಬರ್ಬೇಕು ಗೊತ್ತದೇನು?
ಹೌದು. ಹಾ. ಎಲ್ಲಿಗೆ
ಇದೇ ಮಾನವ ಜನ್ಮಕ್ಕೆ ಬರ್ಬೇಕು ನೀ.
ಬರ್ಬೇಕು? ಬರ್ಬೇಕು.
ನೀ ಪ್ರಾಣಿ ಜನ್ಮದೊಳಗೆ ಏನೇನು ಮೋಸ ಮಾಡಿದಿ, ಪ್ರಾಣಿ ಜನ್ಮದೊಳಗೆ ಏನೇನು ಪಾಪ ಮಾಡಿದಿ, ಎಷ್ಟೆಷ್ಟು ಭೋಗ ಕೂಡಿದಿ, ಏನೇನು ಕರ್ಮಗಳು ಮಾಡಿದಿ, ಅದನ್ನೆಲ್ಲ ತಿಳ್ಕೊಬೇಕಾಗದ್ರೆ ನೀ ಎಲ್ಲಿ ಬರಬೇಕು?
ಹೌದು. ಹೌದು
ಮಾನವ ಜನ್ಮಕ್ಕೆ ಬರಬೇಕು. ಮಾನವ ಜನ್ಮದಿಂದ ಹೋಗಿ ಪ್ರಾಣಿ ಜನ್ಮಕ್ಕೆ ತಿಳ್ಕೊಳಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ನೀ ಬರಬೇಕಾಗಿತ್ತಂದ್ರೆ ಎಲ್ಲಿ ಬರಬೇಕು?
ಹಾ.
ಮಾನವ ಜನ್ಮಕ್ಕೆ ಬರಬೇಕು.
ಹೌದು ಹೌದು.
ಅದಕ್ಕೆ ಮಾನವ ಜನ್ಮ ಭಾಳ ಶ್ರೇಷ್ಠದ.
ಹೌದು.
ಹೋದ ಅಚ್ಚಿ ವರ್ಷನು ಅಳಸೀನಿ,
ಹಾ.
ಈ ವರ್ಷ ಅಳಸ್ಲಿ ನಗಸ್ಲಿ?
ನಗಸು ನಗಸು.
ಬರೀ ನಗಸ್ಲೆ?
ಹಾ.
ಏನ ಎಲ್ಲ ಮುತ್ತೆಯವ್ರ ಪದ ಹಾಡ್ಲೇನ ಹೆಣ್ಮಕ್ಳ ಮೇಲೆ ಪದ ಹಾಡ್ಲಿ? ಹೆಣ್ಮಕ್ಳ ಮೇಲೆ. ಆಯ್ತು.
ಹೌದು.
ತಾಯಿಂದರ ಗಂಡನ ಮನೆಯೊಳಗೆ ಹೆಂಗಿರಬೇಕು, ಅತ್ತಿ ಮಾವನ ಜೊತೆ ಹೆಂಗಿರಬೇಕು.
ಹಾ. ಹೌದು. ಹೌದು.
ನೀವು ಸಣ್ಣವ್ರು ಕೇಳ್ರಿ ಅವ, ದೊಡ್ಡವ್ರಂತ ಹಾರಿ ಅವರು. ನೀವು ಸಣ್ಣವ್ರು ಹ್ಯಾಂಗೆ ಕುತ್ತಿಗೆ ಒತ್ತಬೇಕು ಅದು ಕಲೀರಿ ನೀವು ಮೊದಲು.
ಹಾ. ಹಾ, ಹತ್ತಿದರಿಗೆ.
ಅದು ಹೊಸ ಧಾಟಿ ಪದ್ಯದ ಹೊಸ ಪದ್ಯ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ತಾವೆಲ್ಲ ಕ್ಷಮೆ ಮಾಡಬೇಕು.